J S W ಕಂಪನಿಯ ಅಧಿಕಾರಿಗಳಿಂದ ದೋಖಾ. ಪ್ರಿಯ ವೀಕ್ಷಕರೇ, Bellary ಜಿಲ್ಲೆಯ ಸಂಡೂರು ತಾಲೂಕು ಸುಶೀಲ್ ನಗರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಸುಶೀಲ್ ನಗರ ಹಾಗೂ ಸಿದ್ದಾಪುರ ಗ್ರಾಮದ ಎಲ್ಲ ಲಾರಿ ಮಾಲಕರಿಗೆ ಧರ್ಮ ಮೈನ್ಸ್ ಮತ್ತು ಆರ್ ಆರ್ ಮೈನ್ಸ್ ಕಡೆಯಿಂದ ಜಿಂದಾಲ್ ಫ್ಯಾಕ್ಟರಿಗೆ ಮತ್ತು ಪ್ಲಾಂಟ್ಗಳಿಗೆ ಲೋಡನ್ನ ತುಂಬಿಕೊಂಡು ಹೋಗ್ತಾರೆ. ಆದ್ರೂ ಸತತ ಇಪ್ಪತ್ತು ದಿನಗಳಿಂದ ಲಾರಿ ಮಾಲೀಕರಿಗೆ ಪೇಮೆಂಟ್ ನೀಡೋದಿಲ್ಲ ಮತ್ತು ಊರಲ್ಲಿ ಕಸ ಬಳಿಯುವ ಕೂಲಿ ಕಾರ್ಮಿಕರಿಗೆ ಸದಾ ಸುಮಾರು ಮೂರು ನಾಲ್ಕು ತಿಂಗಳಿಂದ ಇವರಿಗೆ ಪೇಮೆಂಟ್ ನೀಡಿರುವುದಿಲ್ಲ ಮತ್ತು ಸೆಕ್ಯೂರಿಟಿ ಗಾರ್ಡ್ಗಳಿಗೂ ಕೂಡ ಪೇಮೆಂಟ್ ನೀಡಿಲ್ಲ. ಆದ ಕಾರಣ ಇಂದು ಬೆಳ್ಳಂ ಬೆಳಗ್ಗೆ ಕಂಪನಿಯಲ್ಲಿ ಹೊರಡುವಂತ ಸ್ಟಾಫ್ ಬಸ್ ಅನ್ನ ನಿಲ್ಲಿಸಿ ಇವರ ಕಷ್ಟಗಳನ್ನ ಹಂಚಿಕೊಂಡ್ರು. ಇದೇ ಜಿಂದಾಲ್ ಕಂಪನಿಯ ಅಧಿಕಾರಿಗಳು ಮೈನಿಂಗ್ ನಡೆಸಲಿಕ್ಕೆ ಸುಶೀಲ್ ನಗರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತ ಐದು ಗ್ರಾಮದ ಸಾರ್ವಜನಿಕರಿಗೆ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಇವರ ಸಮ್ಮುಖದಲ್ಲಿ ಕಂಪನಿ ನಡೆಸುವುದಕ್ಕೆ ಒಪ್ಪಿಗೆಯನ್ನ ನೀಡಿರುತ್ತಾರೆ. ಆದ್ರೆ ಇಲ್ಲಿ ನಡೀತಿರೋದೇ ಬೇರೆ. ಹಾಗಾಗಿ ಇಂದು ಸುಶೀಲ್ ನಗರ ಗ್ರಾಮ ಘಟಕದ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಎಲ್ ಅಂಬರೀಶ್ ಮತ್ತು ಉಪಾಧ್ಯಕ್ಷರಾದ ತಿಪ್ಪಯ್ಯ ಹಾಗೂ ಕಾರ್ಯದರ್ಶಿಗಳಾದ ಕೊಟ್ರೇಶ್ ಮತ್ತು ಎಲ್ಲ ಲಾರಿ ಮಾಲೀಕರು ಹಾಗೂ ಊರಿನ ಮುಖಂಡರು, ಸಾರ್ವಜನಿಕರು ಭಾಗಿಯಾಗಿದ್ರು. ವರದಿಗಾರರು ಬಾವಿಹಳ್ಳಿ ನಂದ್ಯಾನಾಯಕ್, Garuda Bete Kannada news, Sandur. ಪ್ರಿಯ ವೀಕ್ಷಕರ.
ಇಲ್ಲ, ನಾವು ಬರ್ತೀವಿ ಸರ್. ನಾವು ಬಂದು ಕಂಪ್ಲೇಂಟ್ ಇಲ್ಲ, ಬಗೆಹರಿಸೋದಿಲ್ಲ. ನಾವು ಅದೇನ್ ಮಾಡ್ಬೇಕು ಮಾಡ್ತೀವಿ, ಕಳಿಸ್ಬಿಡ್ತೀವಿ. ಹಾ, ಅದೇ ಅದೇ ಅಲ್ಲೆಲ್ಲ ಅರ್ಥ ಸರ್. ಹ್ಮ್
ಹಲೋ
ಕ್ಲೋಸಿಂಗ್ ಮಾಡಿಬಿಡ್ರಿ ಸರ್. ಅದೇ ಅದೇ.
ಸಣ್ರೆ ಸಣ್ರೇನಾ?
It is Jindal Nandulal. ಇನ್ನು ಸುಖರ ಮುನ್ನೋದು ವಿಡಿಯೋ ಮತ್ ಕರ್ಕೋತು. ಲಂಚದ ಅವತಾರದಲ್ಲಿ ಗಣಿ ಕಾರ್ಮಿಕರಿಗೆ ಧೋಕ ಕೊಡುವಂತ ಪೊಲೀಸ್ ಅಧಿಕಾರಿಯಿಂದ ದುರ್ಘಟನೆ ಕಾಲೋನಿ. ಆ ಕಾಡೋ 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 ಕಾಡೋ. ಆ
ಇಲ್ಲಾಂದ್ರೆ ಹೇಳ್ತೀನಿ ನಾನೇನು.
ವೀಕ್ಷಕರೇ, Bellary ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಸರ್ವ ಸಾರ್ವಜನಿಕರಿಗೆ ಮತ್ತೆ ಇಲ್ಲಿ ಏನು ಕಸ ಬಳೆ ಇರುವಂತ ಕೂಲಿ ಕಾರ್ಮಿಕರಿಗೆ ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಧೋಕವೋ ಧೋಕ. ಅಕ್ಕರ ನಮಸ್ಕಾರ, ನಿಮ್ಮ ಹೆಸರು?
ಗಂಗಾಬಾಯಿ.
ಗಂಗಾಬಾಯಿ. ತಾವು ಎಷ್ಟು ಎಷ್ಟು ವರ್ಷದ ದಿವಸ ಇಲ್ಲಿ ಕೆಲಸ ಮಾಡಕತ್ತೀರವ?
ನಗಬೇಡ್ರಿ, ಮಾತಾಡ್ರಿ.
ಒಂದ್ ಎರಡ್ ಮೂರ್ ವರ್ಷ ಆಯ್ತು.
ಎರಡು ಮೂರು ವರ್ಷ ಮಾಡಕತ್ತೀರಿ. ವೀಕ್ಷಕರೇ, ಇಲ್ಲಿ ಕಸ ಬಳಿಯುವಂತ ಕಾರ್ಮಿಕರ ಮಾತನ್ನು ಕೇಳ್ತಾ ಇದ್ದೀರಿ. ನಾವು ತೋರಿಸಿರುವಂತಹ ವಿಡಿಯೋ ಎಂಟು ವರ್ಷದಲ್ಲಿ ಸಹ ಕಾರ್ಮಿಕರ ಕೆಲಸ ಆಗಿ ನಾವು ಕೆಲಸ ಮಾಡುತ್ತಾ ಬಂದಿದ್ದೀವಿ. ಆದರೂ ನಮ್ಮನ್ನ ಯಾವುದೇ ಸವಲತ್ತು ಮತ್ತು ಸೌಕರ್ಯತೆ ಕೊಡುವುದಿಲ್ಲ, ಮತ್ತೆ ಸಂಬಳವನ್ನು ನೇಗಿಸುವಂತ ಕೆಲಸವನ್ನು ಮಾಡ್ತಾ ಇಲ್ಲ. ಈ J S J S W company ವತಿಯಿಂದ ಧೋಕಾ ಆಗಿರುವಂತ ಘಟನೆ ತಾವೆಲ್ಲರೂ ನೋಡ್ತಿರುವಂತ ದೃಶ್ಯ. ನಿಮ್ಮನ್ನು ಪ್ರತಿ ತಿಂಗಳು ಕೊಡ್ತಿದ್ರೆ ನಮ್ಮ ಸಂಬಳ
ಇಲ್ಲ, ಕೊಡ್ತಿದ್ದಿಲ್ಲ. ಎರಡ್ ತಿಂಗಳು ಮೂರ್ ತಿಂಗಳು ಅವಾಗ ಕೊಡ್ತಾರ.
ಎರಡು ತಿಂಗಳು ಮೂರು ತಿಂಗಳ ನಂತರ ನಿಮ್ಮನ್ನು ಸ್ಯಾಲರಿಯನ್ನು ಕೊಡ್ತಾರೆ.
ಇನ್ನೂರು ರೂಪಾಯಿ ಕೊಡ್ತಾರೆ. ಬಾಡಿಗೆ ತಗೋಬೇಕು ನಾವು. ಅದು ಹೋದ್ರೆ ಮೂವತ್ತು ರೂಪಾಯಿ ಅವ್ರು ಬಾಡಿಗೆ ಕೊಡ್ತಾರೆ. ನಮ್ಗೆ ಎಷ್ಟು ಬೀಳುತ್ತೆ? ನೂರ ಎಪ್ಪತ್ತು ರೂಪಾಯಿ ಬೀಳುತ್ತೆ.
ಅಂದ್ರೆ ಅದೇ ಸಂಬಳದಲ್ಲಿ ಸಹ ನೀವು ಬಾಡಿಗೆ ಸ್ವತಃ ಬಾಡಿಗೆಯನ್ನು ತಗೊಂಡು ನೀವು ಕಾರ್ಮಿಕರ ಕೆಲಸ ಮಾಡ್ತೀರಿ.
ಏ, ಒಬ್ರು ಮಾತಾಡ್ರಿ.
ಅಂತೇಳಿ ಮನುಷ್ಯರೆಲ್ಲ ನಗ್ತಾರ.
ಹಾ.
ಬೆಳಗ್ಗೆ ಮನೆ ಮನೆ ಕೆಲಸ ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಬಂದು ಕಸ ಬಳಿತೀವಿ ಹೊಟ್ಟೆ ಪಾಡಿಗಂತ.
ವೀಕ್ಷಕರೇ, ನೀವು ನೋಡ್ತಿರುವಂತಹ ದೃಶ್ಯ Bellary ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿನೇ ನಾವು ಸಾರ್ವಜನಿಕರ ಅನು ಅನುದಾನಕ್ಕಾಗಿ ಬೇಡಿಕೊಳ್ಳುತ್ತಿದ್ದೇವೆ. ಇಲ್ಲಿ ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಯಾವುದೇ ಸೌರ ಸವಲತ್ತು ಮತ್ತು ಸೌಕರ್ಯತೆ ಇಲ್ಲ ಅಂತೇಳಿ ಸಾರ್ವಜನಿಕರಲ್ಲಿ ಮನವಿ ಮತ್ತು ಲಾರಿ ಮಾಲೀಕರ ಅದು ಓನರ್ಗಳಿಗೆ ಯಾವುದೇ ಪೇಮೆಂಟ್ ಆಗಿರುವುದಿಲ್ಲ ಅಂತೇಳಿ ಇಂದು ಬಸ್ಸನ್ನು ಸ್ಟಾಪ್ ಮಾಡಿ ಅವರ ಬೇಡಿಕೆಯನ್ನು ಕೇಳಿರುವಂಥ ದೃಶ್ಯ ನೀವು ನೋಡ್ತಿರುವಂಥ ದೃಶ್ಯ. ಇದು ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಆಗಿರುವಂಥ ಧೋಕಾ, ಧೋಕಾವೋ ಧೋಕಾ ಇದ್ದೀವಿ. ಆದರೂ ನಮ್ಮನ್ನ ಯಾವುದೇ ಸವಲತ್ತು ಮತ್ತು ಸೌಕರ್ಯತೆ ಕೊಡುವುದಿಲ್ಲ, ಮತ್ತೆ ಸಂಬಳವನ್ನು ನೇಗಿಸುವಂತ ಕೆಲಸವನ್ನು ಮಾಡ್ತಾ ಇಲ್ಲ. ಈ J S J S W company ವತಿಯಿಂದ ಧೋಕಾ ಆಗಿರುವಂತ ಘಟನೆ ತಾವೆಲ್ಲರೂ ನೋಡ್ತಿರುವಂತ ದೃಶ್ಯ. ನಿಮ್ಮನ್ನು ಪ್ರತಿ ತಿಂಗಳು ಕೊಡ್ತಿದ್ರೆ ನಮ್ಮ ಸಂಬಳ?
ಇಲ್ಲ, ಕೊಡ್ತಿದ್ದಿಲ್ಲ. ಎರಡು ತಿಂಗಳು ಮೂರು ತಿಂಗಳು ಅವಾಗ ಕೊಡ್ತಾರ.
ಎರಡು ತಿಂಗಳು ಮೂರು ತಿಂಗಳ ನಂತರ ನಿಮ್ಮನ್ನು ಸ್ಯಾಲರಿಯನ್ನು ಕೊಡ್ತಾರೆ.
ಇನ್ನೂರು ರೂಪಾಯಿ ಕೊಡ್ತಾರೆ. ಬಾಡಿಗೆ ತಗೋಬೇಕು ನಾವು. ಅದು ಹೋದ್ರೆ ಮೂವತ್ತು ರೂಪಾಯಿ ಒಂದು ಬಾಡಿಗೆ ಕೊಡ್ತಾರೆ. ನಮ್ಗೆ ಎಷ್ಟು ಬೀಳ್ತದೆ? ನೂರ ಎಪ್ಪತ್ತು ರೂಪಾಯಿ ಬೀಳ್ತದೆ.
ಅಂದ್ರೆ ಅದೇ ಸಂಬಳದಲ್ಲಿ ಸಹ ನೀವು ಬಾಡಿಗೆ ಸ್ವತಃ ಬಾಡಿಗೆಯನ್ನು ತಗೊಂಡು ನೀವು ಕಾರ್ಮಿಕರ ಕೆಲಸ ಮಾಡ್ತೀರಿ.
ನಾವೇ
ಏ ಒಬ್ರು ಮಾತಾಡ್ರಿ.
ನಮಗೆ ಸಂಬಳ ಕೊಡಾಕ ಇಷ್ಟದ
ವೀಕ್ಷಕರೇ, ನೀವು ನೋಡ್ತಿರುವಂತಹ ದೃಶ್ಯ Bellary ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿನೇ ನಾವು ಸಾರ್ವಜನಿಕರ ಅನು ಅನುದಾನಕ್ಕಾಗಿ ಬೇಡಿಕೊಳ್ಳುತ್ತಿದ್ದೇವೆ. ಇಲ್ಲಿ ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಯಾವುದೇ ಸೌರ ಸವಲತ್ತು ಮತ್ತು ಸೌಕರ್ಯತೆ ಇಲ್ಲ ಅಂತೇಳಿ ಸಾರ್ವಜನಿಕರಲ್ಲಿ ಮನವಿ ಮತ್ತು ಲಾರಿ ಮಾಲೀಕರ ಅದು ಓನರ್ಗಳಿಗೆ ಯಾವುದೇ ಪೇಮೆಂಟ್ ಆಗಿರುವುದಿಲ್ಲ ಅಂತೇಳಿ ಇಂದು ಬಸ್ಸನ್ನು ಸ್ಟಾಪ್ ಮಾಡಿ ಅವರ ಬೇಡಿಕೆಯನ್ನು ಕೇಳಿರುವಂಥ ದೃಶ್ಯ ನೀವು ನೋಡ್ತಿರುವಂಥ ದೃಶ್ಯ. ಇದು ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಆಗಿರುವಂಥ ಧೋಕಾ, ಧೋಕಾವೋ ಧೋಕಾ.